ಸರ್, ನಾನು ನಿಮ್ಮ ಮಾತಾಡ್ತಿರುವಾಗ ಇದು ಲುಕ್ ಇದ್ಲ ಇಯರಿಂಗ್ಸ್ ಎಲ್ಲ ನೋಡ್ತಾ ಇದ್ದೆ, ಅಂದರೆ ಸ್ಟಡ್ಗಳೆಲ್ಲ ನೋಡ್ತಿದ್ದೆ. ಇದು ಸಿನಿಮಾ ಆಗುತ್ತಾ ಅಥವಾ ನಿಮ್ಗೆ ಇಷ್ಟಪಟ್ಟು ಹಾಕಿರೋದು ಹೇಗೆ ಅಂತ? ಆ್ಯಂಡ್ ನಿಮ್ಮ ಲುಕ್ ಕೂಡ ತುಂಬ ವಿಭಿನ್ನವಾಗಿದೆ.
ಇಲ್ಲ, ಇದು ನನ್ನ ಸಿಟಿ ಲೈಟ್ ಸಿನಿಮಾಗೆ.
ಹಾಂ
ಈಗ ಸಿಟಿ ಲೈಟ್ ಸಿನಿಮಾದ ಶೂಟಿಂಗ್ ನಡೀತಾ ಇದೆ.
ಹ್ಞೂ
ಸೊ ಆ ಸಿನಿಮಾಗೆ ನಾನು ಕಿವಿ ಚುಚ್ಚಿಸಿದ್ದೆ.
ಓಕೆ.
ಸೊ ಅದ್ರ ಲುಕ್ ಇದು.
ಅದು ಆವಾಗವಾಗ ಬಿಚ್ಚೋದು ಬೇಡ ಅಂತ ಹಾಗೆ ಬಿಟ್ಕೊಂಡ್ಬಿಟ್ಟಿದ್ದೀರ.
ಅದೇ ಅವಾಗ ಅವಾಗ ಬಿಚ್ಚಿದ್ರೆ ಅದು ಇಲ್ಲ ಪ್ರೆಸ್ಸಿಂಗ್ ಹಾಕೊಳ್ಬೇಕು, ಅದು ಇಡೀ ದಿನ ತೊಂದರೆ ಕೊಡುತ್ತೆ. ಅದರಿಂದ ಒಂದೇ ಸಲ ಚುಚ್ಚಿಸ್ಕೊಂಡ್ಬಿಟ್ಟೆ.
ಓಕೆ ಸರ್, andondittu kaala ಅಂತ ಬಂದಾಗ ಅಪ್ಪ ಅಮ್ಮ ಏನು ಹೇಳ್ತಾರೆ ಆ್ಯಂಡ್ ಆಂಟಿ ಏನು ಹೇಳ್ತಾರೆ ಈ ಸಿನಿಮಾದ ಬಗ್ಗೆ, ಅವ್ರಿಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳಿ?
ಹಾಂ, ಎಲ್ಲರಿಗೂ ನನ್ನ ಇದರಲ್ಲೊಂದು ಬೇರೆ ಲುಕ್ ಇದೆಯಲ್ಲ, ಫುಲ್ ಕ್ಲೀನ್ ಶೇವ್, ಚಿಕ್ಕ ಹುಡುಗನ ಥರ.
ಹ್ಞೂ ಹ್ಞೂ
ಸೊ ಆ ಥರ ನೋಡೋಕೆ ಎಲ್ಲರೂ ತುಂಬ ಇಷ್ಟಪಟ್ಟರು.
ಹ್ಞೂ
ಸೊ ಅವರು ಯಾರೂ ಸಿನಿಮಾ ನೋಡಿಲ್ಲ, ಈಗ ಈಗ ಫ್ರೈಡೇ ರಿಲೀಸ್ ಆದಮೇಲೆ ಸಿನಿಮಾ ನೋಡ್ತಾರೆ.
ಹ್ಞೂ
ಬಟ್ ಎಲ್ಲರಿಗೂ ಸಾಂಗ್ಗಳು ತುಂಬ ಇಷ್ಟ ಆಯಿತು.
ಓಕೆ.
ಆಮೇಲೆ ಇನ್ನೊಂದು ಏನಂದರೆ, ಈಗ ಒಂದು ಡೈರೆಕ್ಟರ್ ಬಗ್ಗೆ ಸಿನಿಮಾ ಮಾಡಿದ್ದೀವಲ್ಲ, ಸೊ ಎಲ್ಲರಿಗೂ ಒಂದಷ್ಟು ಆ ಕುತೂಹಲ ಇದೆ.
ಹ್ಞೂ ಓಕೆ.
ಒಂದು ಡೈರೆಕ್ಟರ್ ಲೈಫ್ ಸ್ಟೋರಿ, ಒಂದು ಫೀಲ್ ಗುಡ್ ಸಿನಿಮಾ ನೋಡೋಕ್ಕೆ ಎಲ್ಲರಿಗೂ ಖುಷಿ ಇದೆ.
ಓಕೆ. ತುಂಬ ಮೆಮೊರಿಯಲ್ಲಿ ಉಳಿಯುವಂಥ ಗಣೇಶೋತ್ಸವ ಯಾವುದು ಸರ್ ನಿಮಗೆ? ಯಾವ ಮನೆಯಲ್ಲಿ ಅಥವಾ ಎಲ್ಲೋ ಫ್ಯಾಮಿಲಿ ಜೊತೆ ಹೊರಗಡೆ ಅಥವಾ ಫ್ರೆಂಡ್ಸ್ ಜೊತೆ ಒಂದು ಗಣೇಶ ಹಬ್ಬ ಇವತ್ತು ಈ ಥರ ಇತ್ತಪ್ಪ, ಯಾವತ್ತಲ್ಲಿ ನೆನಪಲ್ಲಿ ಉಳಿಯುತ್ತೆ ಅಂತಂದರೆ ಯಾವುದಾದ್ರೂ ಇದ್ದರೆ ಹೇಳಬಹುದಾ ಸರ್?
ತುಂಬ ಹಬ್ಬಗಳು ಈಗ ನಮ್ಮ ಚಿಕ್ಕಪ್ಪ ಇದ್ದಾಗ, ತಾತ ಇದ್ದಾಗ, ಈಗ ನಮ್ಮ ಹಳೆ ಮನೆ ಸದಾಶಿವನಗರಲ್ಲಿ ಕೆಳಗಡೆ ಸೆಲ್ಲರಲ್ಲಿ ಗಣೇಶ, ಚಿಕ್ಕಪ್ಪ ಗಣೇಶ ಇಡ್ತಾಯಿದ್ರು.
ಚಿಕ್ಕಪ್ಪ ಇದ್ದಾಗೆಲ್ಲ ಸೆಲೆಬ್ರೇಟ್. ಹಾಂ ಹಾಂ
ಅದಾದಮೇಲೆ ಒಂದಿನ ಗಣೇಶ ಹಬ್ಬದ ದಿನ ನಾರ್ಮಲಾಗಿ ತುಂಬ ಮಳೆ ಬಂದುಬಿಡುತ್ತೆ.
ಹ್ಞೂ
ಸೊ ನಾವು ಸ್ಯಾಂಕಿ ಟ್ಯಾಂಕಿಗೆ ಹೋಗಿ ವಿಸರ್ಜನೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಷ್ಟು ಜೋರು ಮಳೆ ಇತ್ತು, ಹೋಗೋಕ್ಕಾಗಲಿಲ್ಲ. ಸೊ ಮನೆಯಲ್ಲೇ ಒಂದು ದೊಡ್ಡ ಬಕೆಟಲ್ಲಿ ಎಲ್ಲರೂ ಸೇರ್ಕೊಂಡು ಗಣೇಶನ ವಿಸರ್ಜನೆ ಮಾಡಿದ್ವಿ.
ಹ್ಞೂ
ಆ ಮೆಮೊರಿ ನನಗೆ ಯಾವಾಗಲೂ ಉಳ್ಕೊಂಡಿರುತ್ತೆ. ಅದು ಒಂಥರ ಖುಷಿಯಾದ ಒಂದು ಮೆಮೊರಿ.
ಎಸ್ ಸರ್, ಫೈನಲಿ ಇಪ್ಪತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಥಿಯೇಟ್ರಿಗೆ ಬನ್ನಿ ಅಂತ ಅಭಿಮಾ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಪ್ರೀತಿಯ ಕರೆಯೋಲೆ.
ಅದೇ ಆಗಸ್ಟ್ ಟ್ವೆಂಟಿ ನೈನ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, andondittu kaala. ಎಲ್ಲರೂ ನಿಮ್ಮ ಮೆಚ್ಚಿನ ಥಿಯೇಟರ್ಗಳಿಗೆ ಹೋಗಿ ಈ ಸಿನಿಮಾ ನೋಡಿ. ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ರಿಯಾಕ್ಷನ್ಸ್ಗೆ ನಾನು ಕಾಯ್ತಾ ಇರ್ತೀನಿ.
Yes sir, thank you so much. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು and all the best sir ನಿಮಗೆ.
Thank you, thank you so much.
Thank you.